Sharon Raj murder case, Parassala Sharon Raj murder case ಅಂತಲೇ ಈ ಮರ್ಡರ್ ಕೇಸು ಇಡೀ ಭಾರತದಾದ್ಯಂತ ಫೇಮಸ್ ಆಗಿತ್ತು. ಯಾಕೆ ಅಂತಂದರೆ ಇಲ್ಲಿ ನಡೆದಿರೋದು ಕ್ರೈಮ್, ಲವ್, ಬಿಟ್ರಯಲ್. ಇದಾಗಿರೋದು ಒಂದು ಹುಡುಗನಿಂದ ಅಲ್ಲ, ಒಂದು ಹುಡುಗಿಯಿಂದ, ಅದರಲ್ಲೂ ಎಜುಕೇಟೆಡ್ ಹುಡುಗಿಯಿಂದ. ರೀಸೆಂಟಾಗಿ ಅಂದರೆ ಜನವರಿ 20ನೇ ತಾರೀಕು ನೇಯಾಟಿನ್ಕರ ಅಡಿಷನಲ್ ಸೆಷನ್ ಕೋರ್ಟ್ ಈ ಕೇಸ್ಗೆ verdict ಕೊಡ್ತಾರೆ. ಈ ಕೇಸು ಲಾಸ್ಟ್ ಇಯರ್ ಅಕ್ಟೋಬರಲ್ಲಿ ಟ್ರಯಲ್ ಸ್ಟಾರ್ಟ್ ಆಗುತ್ತೆ. ಈ ವರ್ಷ ಜನವರಿ 20ನೇ ತಾರೀಕು verdict ಬರುತ್ತೆ. ಟೋಟಲು 95 ಜನ ವಿಟ್ನೆಸ್ಗಳನ್ನ ಎಕ್ಸಾಮಿನ್ ಮಾಡಿ ಒಂದು ವರ್ಡಿಕ್ಟ್ನ ಈ ಕೋರ್ಟ್ ಜಡ್ಜು ಕೊಡ್ತಾರೆ. ಯಾವುದಪ್ಪ ಅಂತಂದರೆ capital punishment, death by sentence, ಮರಣ ದಂಡನೆ. ಈ ಕೇಸ್ ಬಗ್ಗೆ ನಿಮ್ಗೆ ಎಷ್ಟೊಂದು ಜನ ಗೊತ್ತಿರ್ಬೋದು, ಗೊತ್ತಿಲ್ಲದೇನೂ ಇರ್ಬೋದು. ಒಂದು ಬ್ರೀಫ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. Sharon Raj ಅಂತ ಒಬ್ಬ ಹುಡುಗ ಟ್ರಿವ್ಯಾಂಡ್ರಮ್ ಹತ್ರ ಇರ್ತಾನೆ. ಅವನು ಕಾಲೇಜ್ಗೆ ಹೋಗ್ತಿರ್ತಾನೆ, ಸಂತೋಷವಾಗಿರ್ತಾನೆ. ಕನ್ಯಾಕುಮಾರಿಯಲ್ಲಿ ಗ್ರೀಷ್ಮಾ ಅನ್ನೋ ಹುಡುಗಿ ಓದ್ಕೊಂಡು ಚೆನ್ನಾಗಿ ಇರ್ತಾಳೆ. ಇದೊಂದು ಬಾರ್ಡರ್ ಪ್ರೇಮ ಕತೆ. ಅಂದ್ರೆ kerala ಹಾಗೂ ತಮಿಳ್ನಾಡು ಬಾರ್ಡರ್ ಅಲ್ಲಿ ಇರುವಂತಹ ಊರುಗಳಲ್ಲಿ ಇವರಿಬ್ರು ವಾಸ ಮಾಡ್ತಿರ್ತಾರೆ. ಇವರಿಬ್ಬರಲ್ಲೂ ಪ್ರೇಮ ಬೆಳೆಯುತ್ತೆ, ಪ್ರೀತಿ ಮಾಡ್ತಾರೆ, ಚೆನ್ನಾಗೇ ಇರ್ತಾರೆ. ಒನ್ ಫೈನ್ ಡೇ ಇವಳಿಗೂ ಬೇಜಾರಾಗತ್ತೆ, ಇಷ್ಟು ದಿನ ಇವನ್ನೇ ಲವ್ ಮಾಡಬೇಕು ಅಂತ. ಬಟ್ ಅವನು ತುಂಬ ಸ್ಟ್ರಿಕ್ಟಲ್ಲಿ ಇರ್ತಾನೆ, ನಾನು ಇವಳನ್ನೇ ಮದುವೆ ಆಗಬೇಕು ಅನ್ನೋ ಒಂದು ಯೋಚನೆಯಲ್ಲಿ ಇರ್ತಾನೆ. ಆವಾಗ ಅದೇ ಟೈಮಲ್ಲಿ ಈ ಹುಡುಗಿ ಮನೆಯಲ್ಲಿ ಒಂದು ಗಂಡನ್ನ ನೋಡ್ತಾರೆ, ನೀನು ಇವನ್ನ ಮದುವೆ ಆಗಬೇಕು, ಇವನು ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತಾನೆ. At the end of the day ಎಲ್ಲ ಅಪ್ಪ ಅಮ್ಮಂದಿರಿಗೂ ಒಂದು ಆಸೆ ಇರುತ್ತೆ, ನನ್ನ ಮಗಳನ್ನ ಮದುವೆ ಆಗೋನು ಚೆನ್ನಾಗಿ ನೋಡ್ಕೋಬೇಕು ಅವಳನ್ನ ಅಂತ. ಯಾಕೆಂದ್ರೆ ಅವರು ಮುದ್ದಾಗಿ ಸಾಕಿರ್ತಾರೆ. ಅವ್ರ ಮನೇಲಿ ತೋರಿಸಿರೋ ಹುಡುಗನ್ನ ಈ ತರ ಮದುವೆ ಮಾಡ್ಕೋಬೇಕು ಅಂತ ಇವನ ಹತ್ರ ಹೇಳ್ತಾಳೆ. ಆವಾಗ ಇವನು ಹೇಳ್ತಾ, ಇಲ್ಲ ನಾವೇ ಮದುವೆ ಆಗೋಣ, ಹಂಗೆಲ್ಲ ಮಾಡೋದ್ ಬೇಡ, ನಾನು ತುಂಬಾ ನಿನ್ನ ಹಚ್ಕೊಂಡಿದ್ದೀನಿ, ನಿನ್ನ ಬಿಟ್ಟಿರೋಕ್ಕಾಗಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾನೆ. ಸರಿ ಆಯ್ತು, ಏನೋ ಒಂದು ಹೇಳ್ಬಿಟ್ಟು ಇವಳು ಮನೆಗೆ ಹೊರಟೋಗ್ತಾಳೆ. ಒಂದ್ ಫೈನ್ ಡೇ ಇವರಿಬ್ರಿಗೂ ಎಂಗೇಜ್ಮೆಂಟ್ ಆಗುತ್ತೆ. ಆ ಹುಡುಗ ಬಂದು ಮಿಲಿಟರಿಲಿ ವರ್ಕ್ ಮಾಡ್ತಿರ್ತಾನೆ. ಫ್ಯಾಮಿಲಿ ತೋರಿಸಿದ ಹುಡುಗನ್ನೇ ಇವಳು ಎಂಗೇಜ್ಮೆಂಟ್ ಮಾಡ್ಕೋತಾಳೆ. ಮದುವೆ ಹತ್ರ ಬರ್ತಿದ್ದಂಗೆನೆ ಇವಳು ಈ ಲವ್ ಮ್ಯಾಟರ್ ಇಂದ ದೂರ ಆಗ್ಬೇಕು ಅನ್ನೋ ಒಂದು ಡಿಸಿಷನ್ಗೆ ಬರ್ತಾಳೆ. ಯಾಕೆ ಅಂತಂದ್ರೆ ಅವಳಿಗೊಂದು ಭಯ ಇರುತ್ತೆ, ಇವರಿಬ್ರು ಓಡಾಡಿದ್ದು, ಎಲ್ಲೆಲ್ಲೋ ಹೋಗಿರೋ ಪ್ಲೇಸ್ಗಳದ್ದು ಫೋಟೋಸ್ಗಳು, ಇವರಿಬ್ರು ಜೊತೆಗೆ ಇಟ್ಸ್ಕೊಂಡಿರೋ ಫೋಟೋಸ್ಗಳು ಇವಳ ಹತ್ರ ಇರುತ್ತೆ. ಸೊ ಅದಕ್ಕೋಸ್ಕರ ಅವಳೇನು ಮಾಡ್ತಾಳೆ, ಓ ಇದರಿಂದ ನಾನು ಆಚೆ ಬರಬೇಕು, ಅದಕ್ಕೋಸ್ಕರ ಇವನ್ಗೊಂದು ಫೈನ್ ಡೇ ಹೇಳ್ಬಿಡೋಣ. ಒಂದು ಸತಿ ಹೇಳ್ತಾಳೆ, ಎರಡು ಸತಿ ಹೇಳ್ತಾಳೆ, ಬಟ್ ಅವನು ಕೇಳಲ್ಲ. ಅವನು ತುಂಬ ಅಡಾಮೆಂಟ್ ಆಗಿರ್ತಾನೆ, ನಿನ್ನನ್ನೇ ಮದುವೆ ಆಗೋದು ಅಂತ ಇರ್ತಾನೆ. ಆಗ ಇವಳೊಂದು ಡಿಸಿಷನ್ಗೆ ಬರ್ತಾಳೆ. ಏನು ಮಾಡೋದು ಅಂದರೆ ಕೊಲೆ ಮಾಡಿಬಿಡೋಣ ಇವಳನ್ನ ಅಂತ. ಇವಳು ಎಷ್ಟೊಂದು ರಿಸರ್ಚ್ ಎಲ್ಲ ಮಾಡಿ ಸಿಸ್ಟಮ್ಗೆ ಹೋಗಿ ಹೇಗೆ ಸಾಯಿಸ್ಬೋದು, ಔಷಧಿ ಮಾತ್ರೆಗಳು ಕೊಟ್ಟು ಹೇಗೆ ಸಾಯಿಸ್ಬೋದು, ಎಷ್ಟು ದಿನ ತಗೊಳುತ್ತೆ, ಪ್ರತಿಯೊಂದನ್ನು ಇವಳು ರಿಸರ್ಚ್ ಮಾಡಿರ್ತಾಳೆ. ಫಸ್ಟ್ ಟೈಮ್ ಇವಳು ಕೊಲೆ ಮಾಡೋಕ್ಕೆ ಅಟೆಂಪ್ಟ್ ಮಾಡ್ತಾಳೆ. ಯಾವಾಗ ಅಂತಂದರೆ ಆ ವಾಟರ್ ಬಾಟ್ಲಿಗೆ ಪ್ಯಾರಾಸಿಟಮಲ್ ಮಾತ್ರೆಗಳನ್ನ ಎಷ್ಟಾಗುತ್ತೋ ಅಷ್ಟನ್ನು ತುಂಬಿಸಿ ನೀರನ್ನ ಇವಳು ಕುಡಿಸ್ತಾಳೆ.
ಬಟ್ ಇವನು ಕಹಿ ಇದೆ ಅಂತ ಅಂದ್ಬಿಟ್ಟು ಕುಡಿಯೋಕೆ ಹೋಗಲ್ಲ, ಬಿಟ್ಬಿಡ್ತಾಳೆ. ಸೊ ಈ ಅಟೆಂಪ್ಟ್ ಒಂದಾಗತ್ತೆ. ಜ್ಯೂಸಲ್ಲಿ ಮಿಕ್ಸ್ ಮಾಡ್ತಾಳೆ, ಮಾತ್ರೆಗಳನ್ನ ಜ್ಯೂಸಿಗೆ ಮಿಕ್ಸ್ ಮಾಡಿಬಿಟ್ಟು ಕೊಡ್ತಾಳೆ. ಅದನ್ನು ವಿಡಿಯೋ ಕೂಡ ಮಾಡ್ಕೊಂಡಿರ್ತಾನೆ ಅವನು. ಮಾಡಿಕೊಂಡು ಹೇಳ್ತಾಳೆ, ಇಲ್ಲ ಕಹಿ ಆಗ್ತಿದೆ ಅಂದ್ಬಿಟ್ಟು ಕುಡಿತಾನೆ. ಬಟ್ ಕಹಿ ಆಗ್ತಿದೆ ಅಂದ್ಬಿಟ್ಟು ವಾಂತಿ ಮಾಡ್ಕೊಂಡ್ಬಿಡ್ತಾನೆ. ಸೊ ಆ ಸಬ್ಸ್ಟೆನ್ಸು ಹೊಟ್ಟೆಲಿರಲ್ಲ. ಸೊ ಎರಡನೇ ಟೈಮು ಇವ್ನು ಬಚಾವಾಗ್ಬಿಡ್ತಾನೆ. ಮೂರನೇ ಟೈಮು ಒಂದು ಸ್ವಲ್ಪ ದಿನ ಆದಮೇಲೆ ಇವಳು ಇವ್ರ ಫ್ಯಾಮಿಲಿಗೆ ಹೇಳ್ತಾಳೆ, ಇವ್ರ ಮಾಮ ಹಾಗೂ ಇವ್ರ ತಾಯಿ ಹತ್ರ ಈ ವಿಷಯ ಹೇಳ್ಕೊತಾಳೆ. ಇಲ್ಲ, ಇವನಿಂದ ನಾನು ಬಚಾವಾಗಬೇಕು, ಇವ್ನು ನನ್ನ ಬಿಡಂಗೆ ಕಾಣ್ತಿಲ್ಲ, ಸೊ ಇವಾಗ ಏನು ಮಾಡೋಣ ಅಂತಂದಾಗ ಎಲ್ಲರೂ ಸೇರಿ ಡಿಸೈಡ್ ಮಾಡಿ ಕೊಲೆ ಮಾಡೋಕ್ಕೆ, ಫೈನಲಾಗಿ ಕೊಲೆ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಏನು ಮಾಡ್ತಾಳೆ ಅಂತಂದರೆ, ಇವಳು ಒಂದು ಮೆಸೇಜ್ ಹಾಕ್ತಾಳೆ ಅವನಿಗೆ, ಈಗ ಮನೇಲಿ ಯಾರೂ ಇಲ್ಲ, ಬಾ ಇಬ್ಬರು ಏಕಾಂತದಲ್ಲಿ ಕಾಲ ಕಳೆಯೋಣ ಅಂತ. ಅಲ್ಲಿಂದ ಒಂದು 20 ನಿಮಿಷ ದಾರಿ, ಇವನಿದ್ದ ಜಾಗಕ್ಕೂ ಇವಳಿರೋ ಜಾಗ, ಅಂದರೆ ಟ್ರಿವಾಂಡ್ರಮಿಂದ ಕನ್ಯಾಕುಮಾರಿಗೆ ಒಂದು 20 ಮಿನಿಟ್ಸಲ್ಲಿ ಬರ್ಬೋದು. ಅಷ್ಟು ಹತ್ರ ಊರುಗಳು ಇವ್ರದ್ದು. ಇವನು ಮನೆಗೆ ಬಂದಿದ ತಕ್ಷಣ ಇವಳು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿರ್ತಾಳೆ. ಮಾತಾಡ್ಕೊಂಡಿದ್ದಾದ್ಮೇಲೆ ಒಂದು ಜ್ಯೂಸ್ ತಂದು ಕೊಡ್ತಾಳೆ, ಅಂದರೆ ಹರ್ಬಲ್ ಜ್ಯೂಸು, ಆಯುರ್ವೇದಿಕ್ ಜ್ಯೂಸ್ ಅಂತ ಹೇಳ್ತಾಳೆ. ಇವನಿಗೆ ಒಂದು ಜ್ಞಾಪಕ ಇರುತ್ತೆ, ಆಯುರ್ವೇದಿಕ್ ಜ್ಯೂಸ್ ಅಂತ ಅಂದ್ರೆ ಕಹಿ ಕಹಿ ಇರುತ್ತೆ. ಸರಿ, ಏನ್ ಮಾಡ್ತಾನೆ ಇವನು, ಕುಡಿತಾನೆ. ಆಯುರ್ವೇದಿಕ್ ಜ್ಯೂಸ್ ತಾನೆ, ಹೆಂಗಿದ್ರು ಇವಳು ನನ್ ಏನೂ ಮಾಡಲ್ಲ, ಆ ರೀತಿ ಯಾವ್ದು ಕೆಟ್ಟ ಯೋಚನೆ ಇರಲ್ಲ. ಯಾಕೆ ಅಂದ್ರೆ ಪ್ರೀತಿಸಿದಂಥ ಹುಡುಗಿ ಮೇಲೆ ಯಾವತ್ತೇ ಕೆಟ್ಟ ಯೋಚನೆ ಇರಲ್ಲ. ಅವಳು ನನ್ನ ಸಾಯಿಸ್ಬೋದು, ಇಲ್ಲ ನನಗೇನೋ ಮಾಡ್ಬೋದು ಅಂತ ಯಾವುದೇ ಹುಡುಗ ಆಗ್ಲಿ ಯಾವುದೇ ಹುಡುಗಿ ಆಗ್ಲಿ ಯಾವ್ದು ಯೋಚನೆ ಮಾಡಿರಲ್ಲ, ಅದೆಲ್ಲ ಟೈಮ್. ಸೊ ಇವನು ಕುಡಿತಾನೆ. ಅದರಲ್ಲಿ ಮಿಕ್ಸ್ ಆಗಿರೋ ಒಂದು ಸಬ್ಸ್ಟೆನ್ಸ್ ಬಂದು ಪ್ಯಾರಾಕ್ವಾಟ್ ಅನ್ನೋ ಒಂದು ಸಬ್ಸ್ಟೆನ್ಸು ಇದರಲ್ಲಿ ಮಿಕ್ಸ್ ಆಗಿರುತ್ತೆ. ಈ ಗಿಡಗಳಿಗೆ ಹುಳಗಳು ಬಂದು ಸಾಯ್ಲಿ ಅಂತ ಹೊಡೆಯೋ ಒಂದು ಔಷಧಿ. ಆ ಔಷಧಿನ ಈ ಆಯುರ್ವೇದಿಕ್ ಜ್ಯೂಸ್ ಜೊತೆ ಮಿಕ್ಸ್ ಮಾಡಿರ್ತಾಳೆ. ಸೊ ಇವನು ಕುಡಿತಾನೆ. ಕುಡಿದ್ಬಿಟ್ಟು ಆಮೇಲೆ ಮಾತಾಡ್ತಾರೆ. ಮಾತಾಡೋದ್ಮೇಲೆ ಸರಿ ಆಯ್ತು ನಾನು ಬರ್ತೀನಿ ಅಂತ ಇವನು ಹೊರಡ್ತಾನೆ. ಇವನು ಫ್ರೆಂಡಿಗೆ ಫೋನ್ ಮಾಡ್ತಾನೆ, ಫ್ರೆಂಡ್ ಬಂದು ಪಿಕ್ ಮಾಡ್ಕೊಂಡು ಹೋಗ್ತಾನೆ. ಆ ಪಿಕ್ ಮಾಡ್ಕೊಂಡು ಹೋಗೋ ಟೈಮಲ್ಲಿ ಇವನು ಯಾಕೋ ನನಗೊಂಥರ ಅನ್ಈಸಿ ಆಗ್ತಿದೆ, ಏನು ಮಾಡೋದು ಅಂತ ನಡಿ ಮನೆಗೆ ಹೋಗ್ಬಿಡೋಣ ಅಂದ್ಬಿಟ್ಟು ಮನೆಗೆ ಹೋಗ್ತಾನೆ. ಮನೇಲಿ ಇರ್ತಾನೆ. ಇವನು ಮೆಸೇಜ್ ಮಾಡ್ತಿರ್ತಾನೆ, ಚಾಟ್ ಮಾಡ್ತಿರ್ತಾನೆ, ಎಲ್ಲ ಹೇಳುತ್ತೆ ಈ ಥರ ಯಾಕೋ ನನಗೆ ಜ್ಯೂಸ್ ಕುಡ್ದಾದ್ಮೇಲೆ ಒಂಥರ ಆಗ್ತಿದೆ, ಏನು ಮಾಡೋದು? ಇಲ್ಲ ಇವಳು ಏನೂ ಆಗಲ್ಲ ಸುಮ್ಮನಿರು, ಮೋಸ್ಟ್ಲಿ ನಿನಗೆ ಫಸ್ಟ್ ಟೈಮ್ ಅಲ್ವಾ, ಇದು ಏನೂ ಆಗಲ್ಲ, ಅದಕ್ಕೋಸ್ಕರನೇ ನಿನ್ಗೊಂಥರ ಫೀಲ್ ಆಗಿರ್ಬೋದು, ಡಿಸ್ಕಂಫರ್ಟ್ ಫೀಲ್ ಆಗಿದೆ, ಏನೂ ಆಗಲ್ಲ ಸುಮ್ಮನಿರು ಸುಮ್ಮನಿರು ಅಂತ ಅಂತಾರೆ. ಇವನು ಹೋಗಿದ್ದು ಅಕ್ಟೋಬರ್ 14, 2022ಕ್ಕೆ ಅವಳ ಮನೆಗೆ ಹೋಗ್ತಾನೆ. ಒಂದು 3 ಡೇಸ್ ಬಿಟ್ಟು ಇವನು ಹಾಸ್ಪಿಟ್ಲಿಗೆ ಜಾಯ್ನ್ ಆಗ್ತಾನೆ. ಹಾಸ್ಪಿಟ್ಲಿಗೆ ಜಾಯ್ನ್ ಆದಮೇಲೆ 11 ದಿನಗಳ ಕಾಲ, ಅಂದರೆ ಅಕ್ಟೋಬರ್ 25, 2022ಕ್ಕೆ ಇವನು ಕೊನೆ ಉಸಿರು ಎಳಿತಾನೆ. ಮಲ್ಟಿಪಲ್ ಆರ್ಗನ್ಸ್ ಫೇಲ್ಯೂರಿಂದ ಇವನು ಸತ್ತೋಗ್ತಾನೆ. ಅಷ್ಟರಲ್ಲಿ ಆಲ್ರೆಡಿ ಕೇಸ್ ಆಗಿರುತ್ತೆ, ಏನೋ ಆಗಿದೆ ಅಂತ ಮೆಜಿಸ್ಟ್ರೇಟ್ ಬಂದು ಇವನು ಏನು ಹೇಳ್ತಾನೆ ಎಲ್ಲ ರೆಕಾರ್ಡ್ ಆಗಿರ್ತದೆ. ಹೇಳಿರ್ತಾನೆ ಇವನು, ನಾನು ಅವಳ ಮನೆಗೆ ಹೋಗಿದ್ದೆ, ಅವಳು ಫೋನ್ ಮಾಡಿದ್ಲು, ನಾನು ಮನೆಗೆ ಹೋಗಿದ್ದೆ, ನಾನು ಈ ಥರ ಜ್ಯೂಸ್ ಕುಡ್ದೆ ಅಂತ. ಸೊ ಈ ಬೇಸಿಸ್ ಮೇಲೆ ಇವಳು ಅರೆಸ್ಟ್ ಆಗ್ತಾಳೆ. ಇವಳನ್ನ ಅರೆಸ್ಟ್ ಮಾಡ್ಕೊಂಡು ಬಂದಾಗ ಅವಳೊಂದು ಗಿಮಿಕ್ ಮಾಡಿರ್ತಾಳೆ. ಏನು ಅಂತಂದರೆ, ಅವಳು ಈ ಟಾಯ್ಲೆಟ್ ಕ್ಲೀನರ್ನ ಕುಡಿದ್ಬಿಟ್ಟು ಸೂಸೈಡ್ ಅಟೆಂಪ್ಟ್ ಮಾಡ್ಬಿಡ್ತಾಳೆ ಸ್ಟೇಷನಲ್ಲೇ.
ಅವಾಗೂ ಮ್ಯಾಜಿಸ್ಟ್ರೇಟ್ ಬಂದು ಅವಳು ಏನೇನು ಹೇಳ್ತಾಳೆ ಅಂತ ಎಲ್ಲ ರೆಕಾರ್ಡ್ ಮಾಡಿಕೊಂಡು ಇವಳಿಗೆ ಬೇಲ್ ಸಿಗುತ್ತೆ, ಒಂದು ವರ್ಷ ಆದಮೇಲೆ ಬೇಲ್ ಸಿಗುತ್ತೆ, ಪುನಃ ಆಮೇಲೆ ಅರೆಸ್ಟ್ ಆಗ್ತಾಳೆ, ಬೇಲ್ ಸಿಗುತ್ತೆ, ಅರೆಸ್ಟ್ ಆಗ್ತಾಳೆ, ಬೇಲ್ ಸಿಗುತ್ತೆ, ಈ ಥರ ಎಲ್ಲ ಆಗ್ತಿರುತ್ತೆ. One fine day trial start ಆಗುತ್ತೆ. 3 months 95 ವಿಟ್ನೆಸ್ಗಳನ್ನ ಇವರು ಎಕ್ಸಾಮಿನ್ ಮಾಡಾದ್ಮೇಲೆ ಒನ್ ಫೈನ್ ಡೇ ಇವಳು ಕೊಲೆ ಮಾಡಿದ್ದಾಳೆ, ಬೇಕು ಅಂತಲೇ, ನಾನು ಸಾಯಿಸ್ಬೇಕು ಅಂತಲೇ ಕೊಲೆ ಮಾಡಿದ್ದಾಳೆ, ಇಂಥ DEVIL ಅಂದರೆ ಕ್ರೂರತನ ಈ ಥರ ಮನುಷ್ಯರಲ್ಲಿ ಯಾರಿಗೂ ಇರಬಾರ್ದು ಅಂತ ಹೇಳ್ಬಿಟ್ಟು ಇವಳಿಗೆ ಡೆತ್ ಬೈ ಸೆಂಟೆನ್ಸು ಅಂದರೆ ಮರಣ ದಂಡನೆ ಇವಳಿಗೆ ಕೊಡ್ತಾರೆ. ಡಿಫೆನ್ಸ್ ಮಾಡ್ತಾರೆ, ಇವಳು ಚೇಂಜ್ ಆಗ್ಬೋದು, ತುಂಬ ಓದ್ಕೊಂಡಿದ್ದಾಳೆ, ಚೇಂಜ್ ಆಗ್ತಾಳೆ, ನೀವು ಈ ಥರ ಇವಳಿಗೆ ಒಂದು ಕರುಣೆ ಕೊಡಿ, ಶಿಕ್ಷೆ ಕಮ್ಮಿ ಮಾಡಿ ಅಂತೆಲ್ಲ ಹೇಳ್ತಾಳೆ. ಬಟ್ ಅದಾಗಲ್ಲ. ಕೋರ್ಟ್ ನಿಖರವಾಗಿ ಹೇಳುತ್ತೆ, ಈ ಥರ DEVIL ಯೋಚನೆ ಇರೋರಿಗೆ ಈ ಶಿಕ್ಷೆ ಕೊಡಲೇಬೇಕು ಅಂತ ಹೇಳಿ ಜನವರಿ 20, 2025ಕ್ಕೆ ಮರಣದಂಡನೆಯನ್ನು ಕೊಡ್ತಾಳೆ. ಕೋರ್ಟು ಯಾವ್ಯಾವ ಸೆಕ್ಷನ್ಸ್ ಮೇಲೆ ಇವಳಿಗೆ ಶಿಕ್ಷೆ ಕೊಟ್ಟಿದೆ ಅಂತ ಅಂದರೆ, ಸೆಕ್ಷನ್ 302 ಕೊಲೆ, section 364 abduction with intent to commit murder, section 328 administering poison with intent to harm life, section 203 obstruction of justice by providing false information. ಈ ಕೇಸ್ ಬಗ್ಗೆ ನಾನು ಏನಕ್ಕೆ ಹೇಳಿದೆ ಅಂತಂದ್ರೆ, ಹುಡುಗ ಆಗಲಿ ಹುಡುಗಿ ಆಗಲಿ ಯಾರೂ ಜೀವ ತೆಗಿಯೋದಕ್ಕೆ ಯಾರಿಗೂ ಹಕ್ಕಿಲ್ಲ. ನಮ್ಮ ನ್ಯಾಯಾಂಗ ವ್ಯವಸ್ಥೆ ಇಲ್ಲೊಂದು ಎತ್ತಿ ನಿಂತಿದೆ. ಯಾಕೆ ಅಂತಂದ್ರೆ ಇಂತಹ ಹಾರ್ಮ್ ಮಾಡೋ ಜನಕ್ಕೆ ಒಂದು ಒಳ್ಳೆ ಸಂದೇಶ ಕೊಟ್ಟಿದೆ, ಇನ್ ಮುಂದೆ ಯಾರು ಈ ರೀತಿ ಮಾಡಬಾರ್ದು ಅಂತ. ಬಟ್ ಹೇಳಕ್ಕಾಗಲ್ಲ, ಯಾರ್ಯಾರ ಮನಸ್ಥಿತಿ ಹೇಗಿರುತ್ತೆ ಅಂತ, ಟೈಮು ಎಲ್ಲಾನು ಇದರಲ್ಲಿ ಮ್ಯಾಟ್ರ್ ಆಗುತ್ತೆ. ಇವಳಿಗೆ ಮರಣದಂಡನೆ ಕೊಟ್ಟಿರೋದು ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳು ನಿಮಗೆ ಬರ್ತಿರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.